ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 187ನೇ episodeನಲ್ಲಿ ಸಂಗೀತ ಮತ್ತು ಎರಡನೇ ಇಬ್ರಾಹಿಂ ಆದಿಲ್ ಷಾ ರಾಜನ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1570ರಿಂದ 1627 ಇವರ ಜೀವಿತ ಕಾಲ. ಅಂದ್ರೆ ಆಗಿನ ಟೈಮ್ದಾಗ ಅವರು ಜೀವಂತಿದ್ರು ಅಂತ ಅದರ ಅರ್ಥ. ಇನ್ನು ಇಬ್ರಾಹಿಂ ರಾಜನ ಬಗ್ಗೆ ಅವನ ನೇಚರ್ ಹೆಂಗಿತ್ತು, ಅವನ ಸಂಗೀತ ಬಗ್ಗೆ ಹೆಂಗೆ ಅವನ ಅಭಿಪ್ರಾಯ ಇತ್ತು, ಅವನ ಸಂಗೀತಗಾರ ಹೌದೋ ಅಲ್ಲೋ ಅಥವಾ ಲೇಖಕ ಹೌದೋ ಅಲ್ಲೋ, ಹೆಂಗೆ ಆಡಳಿತ ಮಾಡ್ತಿದ್ದ, ಇವೆಲ್ಲವನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇಬ್ರಾಹಿಂ ಆದಿಲ್ ಷಾ ಅವರ ತಂದೆ ಹೆಸರು ಶಹಮ್ ಆಸಿಫ್ ಆದಿಲ್ ಷಾ, ತಾಯಿ ಹೆಸರು ಹಾಜಿಬಾದಿ ಸಾಹಿಬಾ. ಇವರ ಪುತ್ರನಾಗಿ ಇಬ್ರಾಹಿಂ ಆದಿಲ್ ಷಾ ರಾಜನು 1570ರಲ್ಲಿ ರಾಜಮನೆತನದಲ್ಲಿ ಜನಿಸಿದನು. ಇವರು 16ನೇ ಶತಮಾನದಲ್ಲಿ ಇದ್ದವರು. ತಮ್ಮ ಕಾಲದಲ್ಲಿ ಬರುವಂತಹ ಸರ್ವಶ್ರೇಷ್ಠ ರಾಜ ಮಹಾರಾಜರುಗಳಲ್ಲಿ ಇಬ್ರಾಹಿಂ ಆದಿಲ್ ಷಾ ಕೂಡ ಒಬ್ಬರು. ಇವರು 1570ರಲ್ಲಿ ಜನಿಸಿ 1627ರಲ್ಲಿ ನಿಧನ ಹೊಂದಿದರು. ಇವರು 57 ವರ್ಷ ಮಾತ್ರ ಬದುಕಿದವರು. ಇನ್ನು ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಒಳಹೊಕ್ಕು ಅಭ್ಯಾಸ ಮಾಡಿದಾಗ ನಮಗೇನು ಗೊತ್ತಾಗ್ತದ ಅಂತಂದರೆ, ನಮ್ಮ ಸಂಗೀತ ಜಗತ್ತೊಳಗೆ ಬೇಕಾದಷ್ಟು ಜನ ರಾಜ ಮಹಾರಾಜರು ಬಂದು ಹೋಗಿದ್ದಾರೆ. ಅಂಥದ್ರಲ್ಲಿ ಎಷ್ಟೋ ರಾಜ ಮಹಾರಾಜರು ಸಂಗೀತಕ್ಕೆ ಒಳ್ಳೆಯದನ್ನು ಬಯಸಿ ಪ್ರೋತ್ಸಾಹ ಮಾಡಿ ಮಿಂಚಿ ಮೆರೆದು ಹೋಗಿದ್ದಾರೆ. ಇನ್ನು ಎಷ್ಟೋ ರಾಜ ಮಹಾರಾಜರು ಸಂಗೀತದ ಬಗ್ಗೆ ಒಳ್ಳೆಯದನ್ನು ಬಯಸಿಲ್ಲ, ಸಂಗೀತವನ್ನು ಕಡೆಗಣಿಸಿದ್ದಾರೆ, ಸಂಗೀತವನ್ನು ತಿರಸ್ಕರಿಸಿದ್ದಾರೆ ಮತ್ತು ಸಂಗೀತದ ವೈರಿಗಳಾಗಿ ಹೋಗಿದ್ದಾರೆ ಎಂಬುದು ನಾವು ಇತಿಹಾಸದ ಮುಖಾಂತರ, ಸಂಗೀತದ ಇತಿಹಾಸದ ಮುಖಾಂತರ ನಾವು ತಿಳಿದುಕೊಂಡಿದ್ದೇವೆ. ಅಂಥದ್ರೊಳಗೆ ಒಬ್ಬ ಮುಸ್ಲಿಂ ರಾಜ, ಆತನ ಹೆಸರು ಇಬ್ರಾಹಿಂ ಆದಿಲ್ ಷಾ, ಇಬ್ರಾಹಿಂ ಆದಿಲ್ ಷಾ ಅಂತ ಅವನ ಹೆಸರು. ಇನ್ನು ಅವನ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ ನಮಗೇನು ಗೊತ್ತಾಗ್ತದಪ್ಪ ಅಂತಂದರೆ, ಬಿಜಾಪುರ್ ಅಥವಾ ವಿಜಯಪುರ್ ಅಲ್ಲಿ ಏನಪ್ಪ ಅಂದರೆ ಆದಿಲ್ ಷಾ ರಾಜರ ಮನೆತನದಲ್ಲಿಯೇ ಎರಡನೇ ಇಬ್ರಾಹಿಂ ಆದಿಲ್ ಷಾ ಇವರು ಒಬ್ಬ ಸರ್ವಶ್ರೇಷ್ಠ ರಾಜನಾಗಿ, ಆಡಳಿತಗಾರನಾಗಿ, ಸಂಗೀತಗಾರನಾಗಿ, ಸಂಗೀತಜ್ಞನಾಗಿ, ಕವಿಯಾಗಿ, ಲೇಖಕರಾಗಿ, ಸಂಗೀತಕ್ಕೆ ಪ್ರೋತ್ಸಾಹ ಕೊಟ್ಟು ಪ್ರಚಾರ ಪ್ರಸಾರ ಪ್ರಸಿದ್ಧಿಪಡಿಸಿ, ಸ್ಫೂರ್ತಿದಾಯಕವಾಗಿ ಸ್ಪಂದಿಸಿ ಕಲಾವಿದರಿಗೆ ಗೌರವ, ಸ್ಥಾನ, ಮಾನ, ಮರ್ಯಾದೆ ಮತ್ತು ಹಿಂದೂಗಳ ಬಗ್ಗೆ ಒಳ್ಳೆಯ ಭಾವನೆಗಳನ್ನು ಇಟ್ಟುಕೊಂಡಿದ್ದ ಕಾರಣಗಳಿಂದ ಈತ ಒಬ್ಬ ಜನಪ್ರಿಯ ಮತ್ತು ಪ್ರಸಿದ್ಧಿ ಪಡೆದ ರಾಜನಾಗಿದ್ದನು. ಇಬ್ರಾಹಿಂ ರಾಜನಲ್ಲಿ ಸುಸಂಸ್ಕೃತ ಮತ್ತು ನೋಬಲ್ ನೇಚರ್ ಮತ್ತು ದೂರದೃಷ್ಟಿ ಉಳ್ಳವನಾಗಿದ್ದನು.
ನೋಡ್ರಿ, ಇಬ್ರಾಹಿಂ ರಾಜನು ಸಣ್ಣವರಿದ್ದಾಗ, ಕೇವಲ 9 ವರ್ಷ ಇದ್ದಾಗ ಆತನಿಗೆ ಪಟ್ಟಾಭಿಷೇಕ ಮಾಡಿದರು. ಆ ವಯಸ್ಸೊಳಗೆ ರಾಜಕೀಯ ಹೆಂಗೆ ಮಾಡಬೇಕು, ರಾಜ್ಯವನ್ನು ಹೆಂಗೆ ಆಳ್ಬೇಕು ಅನ್ನೋದು ಕೂಡ ಆ ರಾಜನಿಗೆ, ಇಬ್ರಾಹಿಂ ರಾಜನಿಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಮುಗ್ಧ ಬಾಲಕ. ಯಾಕಂದ್ರೆ ಕೇವಲ 9 ವರ್ಷದಲ್ಲೇ ಆತನಿಗೆ ಏನು ಮಾಡ್ರಪ್ಪ, ಪಟ್ಟಾಭಿಷೇಕ ಮಾಡಿದ ಕಾರಣಕ್ಕೆ. ಆ ಹಿನ್ನೆಲೆ ಒಳಗೆ ಏನು ಅಂತಂದರೆ, ಎರಡನೇ ಆದಿಲ್ ಷಾ ರಾಜನ ಪ್ರಕಾರ ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಮತ್ತು ಮುಸ್ಲಿಂ ಧರ್ಮ, ಈ ಎಲ್ಲ ಧರ್ಮಗಳ ಭಾಷೆ ಬೇರೆ ಬೇರೆ, ಆಮೇಲೆ ಭಾಷೆ ಬೇರೆ ಬೇರೆ, ಜಾತಿ ಬೇರೆ ಬೇರೆ ಇರೋದರಿಂದ ಈತ ಎಲ್ಲ ಧರ್ಮಗಳನ್ನು ಆಳವಾಗಿ ಒಳಹೊಕ್ಕು ಅಭ್ಯಾಸ ಮಾಡಿದಾಗ ಭಾವ ಮತ್ತು ಭಕ್ತಿ ಒಂದೇ ಇದೆ ಎಂದು ಜಗತ್ತಿಗೆ ಸಾರಿ ಹೇಳಿದಂಥ ಮಹಾನ್ ವ್ಯಕ್ತಿ ಈ ನಮ್ಮ ಇಬ್ರಾಹಿಂ ರಾಜನು. ಅದಕ್ಕಿಂತ ಎಲ್ಲ ಗುಣಗಳನ್ನು ಕಂಡೇ ಮಂಡೋಸ್ ಟೈಲರ್ ಅನ್ನುವಂಥ ಒಬ್ಬ ಇತಿಹಾಸಕಾರ ಏನು ಹೇಳ್ತಾನಪ್ಪ ಅಂದರೆ, ಏನು ಹೇಳ್ತಾನೆ, ಏನು ಬರೀತಾನೆ, ಏನು ವರ್ಣಿಸ್ತಾನಪ್ಪ ಅಂತಂದರೆ, ವಿಜಯಪುರದ ನೋಡ್ರಿ, ಬಿಜಾಪುರದಾಗ ಆದಿಲ್ ಶಾ ಅವರ ಮನೆತನದಲ್ಲೇ ಈತ ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನಪ್ಪ ಅಂದ್ರೆ ಯುದ್ಧಕ್ಕಿಂತ ಶಾಂತಿ ಪ್ರಿಯನಾಗಿದ್ದ. ಯುದ್ಧ ಬೇಡ ಅಂತಿದ್ದ, ಆದರೆ ಶಾಂತಿ ಪ್ರಿಯನಾಗಿದ್ದ. ಆಮೇಲೆ ಸುಸಂಸ್ಕೃತನಾಗಿದ್ದ ಮತ್ತು ಒಬ್ಬ ಸಂಗೀತಗಾರನಾಗಿದ್ದ ಅಂಥೇಳಿ ಈ ಇತಿಹಾಸಕಾರ ಆತನನ್ನು ವರ್ಣಿಸ್ತಾನೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಗುರುಗಳಾದ ಮಹಿಪತಿ ದಾಸರ್ ಅವರ ಪ್ರವಚನಗಳನ್ನು ಕೇಳಿ ಆಲಿಸಿ ಪ್ರಭಾವಿತಗೊಂಡು ಇಬ್ರಾಹಿಂ ಏನು ಮಾಡಿದ ಅಂತಂದ್ರೆ ತನ್ನ ಅರಮನೆ ಎದುರುಗಡೆ ನರಸಿಂಹ ದೇವಸ್ಥಾನವನ್ನು ನಿರ್ಮಿಸಿದ. ಆದರೆ ಹಿಂದೂಗಳ ಬಗ್ಗೆ ಪ್ರೀತಿ ಇದ್ರೆ ಮಾಡಬೇಕಲ್ಲ, ಆ ಹಿನ್ನೆಲೆಯೊಳಗೆ ಏನು ತನ್ನ ಅರಮನೆ ಎದುರಿಗೆ ನರಸಿಂಹ ದೇವಸ್ಥಾನವನ್ನು ನಿರ್ಮಿಸಿದ. ಆ ಹಿನ್ನೆಲೆಯೊಳಗೆ ಭಾರತೀಯ ಜನರಿಗೆ ಆತನು ಬಹಳ ಪ್ರೀತಿಗೆ ಪಾತ್ರನಾಗಿದ್ದ, ಒಬ್ಬ ಒಳ್ಳೆಯ ರಾಜನಾಗಿದ್ದ ಅನ್ನುವಂಥ ಮಾತು ಬರ್ತಾ ಇದೆ. ಅದಕ್ಕೆ ಇವರೆಲ್ಲರೂ ಕೂಡಿ, ಈ ಎಲ್ಲ ಜನರು ಕೂಡಿ ಅವನ ಮೇಲೆ ಪ್ರೀತಿ ಇರೋದ್ರಿಂದ, ಆತ ಗುಡಿ ಪಡಿ ಇಂಥವೆಲ್ಲ ಕಟ್ಸಿರೋದ್ರಿಂದ ಆತನಿಗೆ ಜಗದ್ಗುರು ಬಾದ್ಶಾ ಅಂಥೇಳಿ ಆತನಿಗೆ ಬಿರುದು ಕೊಟ್ಟರು, ಜನರು ಕೊಟ್ಟರು. ಆಮೇಲೆ ಇಬ್ರಾಹಿಂ ರಾಜನಿಗೆ ಕನ್ನಡ ಭಾಷೆ, ಉರ್ದು ಭಾಷೆ, ಮರಾಠಿ ಭಾಷೆ ಮತ್ತು ಪರ್ಷಿಯನ್ ಭಾಷೆಗಳನ್ನು ಸರಳವಾಗಿ ಮಾತಾಡ್ತಿದ್ದ, ತಿಳ್ಕೊತಿದ್ದ. ಇಬ್ರಾಹಿಂ ರಾಜನು ಧ್ರುಪದ್ ಶೈಲಿಯ ಗಾಯನವನ್ನು ಹಾಡುತ್ತಿದ್ದ ಎಂಬುದು ನಮಗೆ ತಿಳಿದು ಬರುತ್ತದೆ. ಸಂಗೀತವನ್ನು ಕೇಳುತ್ತಾ ಕೇಳುತ್ತಾ ಸಮಯವನ್ನು ಏನು ಕಳೆಯುತ್ತಿದ್ದ. ಸಂಗೀತದ ವಿದ್ಯೆ ಮತ್ತು ಸಂಗೀತದ ಗುರುಗಳ ಸೇವೆಯೇ ನನ್ನ ಜೀವನದ ಮುಖ್ಯ ಆಸೆ ಅಂತ ಘಂಟಾಘೋಷವಾಗಿ ಆತ ಹೇಳುತ್ತಿದ್ದ. ಆದ್ರೆ ನೋಡ್ರಿ, ಅವ ಎಲ್ಲರನ್ನೂ ಒಂದೇ ಲೆವೆಲ್ ನೋಡ್ತಿದ್ದ ಅನ್ಲಿಕ್ಕೆ ಇವೆಲ್ಲ ಸಾಕ್ಷಿ. ಇವನ ಆಸ್ಥಾನದೊಳಗೆ ಇಬ್ರಾಹಿಂ ರಾಜನ ದರ್ಬಾರ್ ಒಳಗೆ ಅಥವಾ ಆಸ್ಥಾನದೊಳಗೆ 300 ಜನ ಸಂಗೀತಗಾರರಿದ್ದರು. ನವರಸ ಎಂಬ ಕಲಾವಿದನ ಮೇಲೆ ಇವ ಹೆಚ್ಚು ಪ್ರೀತಿ ಇದ್ದ. ಅವನ ನೆನಪಿಗಾಗಿ ನವರಸಪುರ ಎಂಬ ಕಟ್ಟಡವನ್ನು ಕಟ್ಟಿದ. ಅಲ್ಲಿ ಅದನ್ನು ಸಂಗೀತ ಕಚೇರಿಯನ್ನಾಗಿ ಮಾರ್ಪಾಟು ಮಾಡಿದ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದ್ರೆ, ಈಗಲೂ ಕೂಡ ಸಂಸ್ಕೃತ ಇಲಾಖೆಯವರು ವಿಜಯಪುರದ ನವರಸಪುರ ಎಂಬ ಸಂಗೀತ ಉತ್ಸವ ಕೂಡ ಪ್ರತಿ ವರ್ಷ ಬಿಜಾಪುರದಲ್ಲಿ ನಡೆಸ್ತಾರೆ, ಕಾರ್ಯಕ್ರಮವನ್ನು ಹಮ್ಮಿಕೊಂತಾರೆ. ಅವನ ಹೆಸರ ಮೇಲೆ ನರಸಾಪುರ ಎಂಬ ಹೆಸರ ಮೇಲೆ ಸಂಗೀತ ಉತ್ಸವವನ್ನು ಅಲ್ಲಿ ಮಾಡ್ತಾರೆ. ಪ್ರಾಚೀನ ಕಾಲದಲ್ಲಿ ವಿಜಯಪುರದಾಗ ಈಗ ನಾವು ಗೋಳಗುಮ್ಮಟ ನೋಡ್ತೀವಿ, ಅದು ಒಂದಾನೊಂದು ಕಾಲಕ್ಕೆ ಅಂದ್ರೆ ಪ್ರಾಚೀನ ಕಾಲದಾಗ ಗೋಳಗುಮ್ಮಟದಲ್ಲಿ ಕೂಡ ಸಂಗೀತ ಕಾರ್ಯಕ್ರಮಗಳು ಜರುಗುತ್ತಿದ್ದವು ಎಂಬುದು ಕೂಡ ನಮಗೆ ಗೊತ್ತಾಗ್ತದೆ. ಸ್ವತಃ ಇಬ್ರಾಹಿಂ ರಾಜನು ಒಬ್ಬ ಕವಿಯಾಗಿ, ಒಬ್ಬ ಲೇಖಕನಾಗಿ ಪುಸ್ತಕವನ್ನು ಬರೆದಿದ್ದಾನೆ. ಅದು ಯಾವ ಪುಸ್ತಕ ಬರ್ದಾನಪ್ಪ ಅಂತಂದರೆ ಕಿತಾಬ್ ಇ ನವರಸ್ ಎಂಬ ಪುಸ್ತಕವನ್ನು ಆತ ಬರೆದ. ಅದನ್ನು ಇಂಗ್ಲೀಷ್ ಒಳಗೆ ಬುಕ್ ಆಫ್ ನೈನ್ ರಸ್, ಕಿತಾಬ್ ಇ ನವರಸ್, ಅದನ್ನು ಇಂಗ್ಲೀಷ್ ಒಳಗೆ ಏನು ಕರೆದ್ರಪ್ಪ ಅಂದರೆ ಬುಕ್ ಆಫ್ ನೈನ್ ರಸ್ ಅಂಥೇಳಿ ಅದನ್ನು ಕರೆಯುತ್ತಾರೆ, ಆ ಪುಸ್ತಕಕ್ಕೆ ಕರೆಯುತ್ತಾರೆ. ಸಂಗೀತದ ಆಧಾರದ ಮೇಲೆ ಈ ಪುಸ್ತಕ ರಚನೆಗೊಂಡಿದೆ. ಅಂದಮ್ಯಾಗ ಅವ್ನು ಸಂಗೀತಗಾರ ಇದ್ದಾಗ ಈ ಸಂಗೀತ ಪುಸ್ತಕ ಬರೆಯೋಕ್ಕೆ ಸಾಧ್ಯ. ಸಂಗೀತಗಾರ ಇಲ್ಲ ಅಂದ್ರೆ ಪುಸ್ತಕ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಯಾವ ಬುಕ್ ಅದು? ನವರಸ, ಕಿತಾಬ್ ಈ ನವರಸ ಅಂತ ಏನು ಪುಸ್ತಕ ಬರ್ದನಲ್ಲ, ಅದನ್ನು ಸಂಗೀತದ ಆಧಾರದ ಮೇಲೇ ಈತ ಬರ್ದಾನಂದ್ರೆ ಇವನಲ್ಲಿ ಸಂಗೀತದ ವಿಚಾರಗಳು ಹರಿತಿರ್ಬೇಕಲ್ಲ ಇಬ್ರಾಹಿಂ ತಲೆಯೊಳಗೆ. ಆ ಹಿನ್ನೆಲೆಯೊಳಗೆ ಏನಪ್ಪ ಅಂದರೆ ಆ ಬುಕ್ ಆಫ್ ನೈನ್ ರಸ್ ಒಳಗೆ ಏನದ ಅಂದರೆ ಸಂಗೀತದ ಆಧಾರದ ಮೇಲೆ ಈ ಪುಸ್ತಕ ರಚನೆಗೊಂಡಿದೆ. ಈ ಪುಸ್ತಕವನ್ನು ಉರ್ದು ಭಾಷೆಯಲ್ಲಿ ಆತ ಬರೆದಿದ್ದಾನೆ. ನೋಡ್ರಿ, ಉರ್ದು ಭಾಷೆಯೊಳಗೆ ಆತ ಬರೆದಿದ್ದಾನೆ. ಆಮೇಲೆ ಈ ಪುಸ್ತಕದಾಗ ಏನೈತಪ್ಪ ಅಂತ ನಾವು ವಿಚಾರ ಮಾಡಿ ನೋಡಿದಾಗ ಅದರಲ್ಲಿ 59 ಪದ್ಯಗಳು ಇವೆ ಮತ್ತು 17 ಪ್ರಾಸಬದ್ಧ ಸಾಲುಗಳಿವೆ. ಈ ಪುಸ್ತಕದಲ್ಲಿ ಹಿಂದೂ ದೇವತೆಯಾದ, ನೋಡ್ರಿ, ಅವ ಇರುವುದು ಮುಸ್ಲಿಂ ರಾಜ, ಬಟ್ ಅವ ಈ ಪುಸ್ತಕದೊಳಗೆ ಯಾವ ಟೈಪ್ ಬರ್ದ ನೋಡ್ರಿ. 59 ಪದ್ಯಗಳಿವೆ, 17 ಪ್ರಾಸಬದ್ಧ ಸಾಲುಗಳಿವೆ ಮತ್ತು ಈ ಪುಸ್ತಕದೊಳಗೆ ಹಿಂದೂ ದೇವತೆಯಾದ ಸರಸ್ವತಿ ದೇವಿಯ ಪ್ರಾರ್ಥನೆಯೊಂದಿಗೆ ಈ ಬುಕ್ಕನ್ನು ಪ್ರಾರಂಭಿಸಿದ್ದಾನೆ. ಅಷ್ಟೇ ಅಲ್ಲ, ಗಣಪತಿ ದೇವರ ಬಗ್ಗೆ ಕೂಡ ಅನೇಕ ಪದ್ಯಗಳು ಕೂಡ ಇದರಲ್ಲಿ ಇವೆ. ಇಬ್ರಾಹಿಂ ರಾಜನು ತನ್ನ ಹೆಂಡತಿ ಬಗ್ಗೆ ಅದರಲ್ಲಿ ಒಂದು ಪದ್ಯವನ್ನು ಬರೆದಿದ್ದಾನೆ. ಅದೇ ಪ್ರಕಾರ ಆಸಿಫ್ ಖಾನ್ ಎಂಬ ಆನೆ ಮೇಲೆ ಕೂಡ ಆತ ಒಂದು ಪದ್ಯವನ್ನು ಬರೆದಿದ್ದಾನೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂದರೆ ಭಾರತದ ನೆಲ, ಜಲ ಮತ್ತು ನಿಸರ್ಗದ ಬಗ್ಗೆ ವರ್ಣಿಸಿದ್ದಾನೆ.
ನಮ್ಮ ಭಾರತದ ಬಗ್ಗೆ ಪರ್ಷಿಯನ್ ಜನರಿಗೆ ಈ ಪುಸ್ತಕದ ಮೂಲಕ ಅವರಿಗೆ ಪರಿಚಯ ಮಾಡಿಸಿಕೊಟ್ಟಿದ್ದಾನೆ. ಭಾರತೀಯರಿಗೆ ಗೌರವ ಮತ್ತು ಹಿಂದೂ ಮುಸ್ಲಿಂ ಸೌಹಾರ್ದತೆಯನ್ನು ಎತ್ತಿ ಹಿಡಿಯುತ್ತದೆ ಈ ಪುಸ್ತಕ. ಇಬ್ರಾಹಿಂ ರಾಜನು ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಸಂಬಂಧಿಕರು, ತಮ್ಮ ಕುಟುಂಬಸ್ಥರ ಸಮಾಧಿಗಳಿಗೆ ಒಂದು ಕಟ್ಟಡವನ್ನೇ ಕಟ್ಟಿದ್ದಾನೆ. ಅದರ ಹೆಸರು ಏನಪ್ಪ ಅಂದರೆ ರೋಜಾ ಬ್ಲಾಕ್ ತಾಜ್ ಮಹಲ್ ಎಂದು ಕರೆಯುತ್ತಾರೆ. ಹಿಂಗ ನಮ್ಮ ಇಬ್ರಾಹಿಂ ರಾಜನು, ಇಬ್ರಾಹಿಂ ಆದಿಲ್ ಶಾ ರಾಜನು, ಅದ್ರಾಗ ಮತ್ತು ಎರಡನೇ ಇಬ್ರಾಹಿಂ ಆದಿಲ್ ಶಾ ರಾಜನು ಇತಿಹಾಸದಲ್ಲೇ ಮಿಂಚಿ ಮೆರೆದು 1627ರಲ್ಲಿ ನಿಧನ ಹೊಂದಿ ಭಾರತೀಯ ಇತಿಹಾಸ ಪುಟಗಳಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ episode ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.